ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಗೆಳೆಯರೇ, ಜೀವನದಲ್ಲಿ ಒಂದೊಂದು ಸಾರಿ ಸಂಬಂಧಗಳನ್ನ ಕಳ್ಕೊಂಡ್ ಬಿಟ್ಟಿರ್ತೀವಿ. ಅದು ಅಕ್ಕ ಆಗಿರ್ಬೋದು, ಅಥವಾ ತಂಗಿ ಆಗಿರ್ಬೋದು, ಅಥವಾ ಗೆಳತಿ ಆಗಿರ್ಬೋದು, ಅಷ್ಟೇ ಯಾಕೆ ಹೆತ್ತ ತಾಯಿ ಕೂಡ ಆಗಿರ್ಬೋದು. ಇವರೆಲ್ಲ ಒಟ್ಟಾರೆ ಸೇರಿದ್ರೆ ಒಂದು ವ್ಯಕ್ತಿತ್ವನ ನಾನು ನಿಮ್ಮ ಮನೆಗೆ ಇವತ್ತು ಕರ್ಕೊಂಡು ಬರ್ತಾ ಇದ್ದೀನಿ. ಅವರ ಹೆಸರು Sudha sharma ಅಂತ. Sudha sharma ಅಂತ ಹೆಸರು ಕೇಳಿದ್ರೆ ನಿಮ್ಗೆ ಹಳಬರಿಗೆ ಒಂಚೂರು ನೆನಪು ಬರ್ತಾ ಇರ್ಬೋದು. ಆಗ ತಾನೇ ಉದಯ ಟಿವಿ ಹೆಜ್ಜೆ ಇಟ್ಟ ಕಾಲ, ಅಲ್ಲಿ ವರದಿಗಾರ್ತಿಯಾಗಿ ಇವರು ಬರ್ತಾರೆ. ಆಮೇಲೆ ಸುವರ್ಣ ವಾಹಿನಿಗಾಗಿ ಹೇಳೆ ಗೆಳತಿ ಅನ್ನೋ ಕಾರ್ಯಕ್ರಮ ಮಾಡ್ತಾರೆ. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ದೂರದರ್ಶನದಲ್ಲಿ ಕೂಡ ಇವರು ನೇರ ಪ್ರಸಾರದ ಕಾರ್ಯಕ್ರಮದ ರೂವಾರಿಯಾಗಿ ನಿರೂಪಣೆಯೊಂದಿಗೆ ಕೆಲಸ ಮಾಡ್ತಾರೆ. ಅಷ್ಟೇ ಅಲ್ಲದೆ ಈಗ ಅವರು ಭರವಸೆ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಮಾಡಿದ್ದಾರೆ. ನೀವು ಅಲ್ಲಿ ಹೋದ್ರೆ, ನೀವು ಆ ಚಾನಲ್ ಅನ್ನು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ನೀವೇನಾದ್ರೂ ಬದುಕು ಕಳ್ಕೊಂಡಿದ್ರೆ, ಭರವಸೆ ಕಳ್ಕೊಂಡಿದ್ರೆ, ಜೀವನ ಸಾಕಪ್ಪ ಅಂತ ಅನ್ಕೊಂಡಿದ್ರೆ, ಅವ್ರು ಒಂದೇ ಒಂದು ಎಪಿಸೋಡ್ ಅನ್ನ ನೋಡಿ ನಿಮಗೆ ಎಲ್ಲ ಭಾವನೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ಅವರು ತಂಗಿ ಆಗ್ತಾರೆ, ಅಕ್ಕ ಆಗ್ತಾರೆ, ತಾಯಿ ಆಗ್ತಾರೆ, ಗೆಳತಿ ಆಗ್ತಾರೆ. ಹಾಗಾಗಿ ಅವ್ರನ್ನ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಬನ್ನಿ, ನಿಮ್ಮ ಪರವಾಗಿ Sudha sharma ಅವ್ರನ್ನ ಸ್ವಾಗತ ಮಾಡ್ತೀನಿ ಬದುಕಿನ ಬುತ್ತಿಗೆ. ಅವ್ರನ್ನ ಸಂದರ್ಶನ ಮಾಡೋದಕ್ಕಿಂತ ಮೊದಲು ಒಂದು ನಿಮಿಷ ನಿಮಗೆ ಟೈಮ್ ಇದೆ ಗೆಳೆಯರೇ. ಹೋಗಿ ಯೂಟ್ಯೂಬನ್ನು ಓಪನ್ ಮಾಡಿ, ಭರವಸೆ ಅನ್ನೋದೊಂದು ಚಾನಲ್ ಇದೆ, ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬಂದ್ಬಿಡಿ. ಮುಂದಕ್ಕೆ ನಾನು ನಿಮಗೆ ಕತೆ ಹೇಳ್ತೀನಿ, ಬನ್ನಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಉಗುರ ಮೊನೆ ತಾಗಿದರೂ ರಕ್ತ ಜಿನುಗಿಸಿ ಹಸಿರೆಲೆಗಳಡಿಯಲ್ಲಿ ಹಣಹಣಕಿ ಮುಗಿಲೆಡೆಗೆ ನೋಡುತ್ತಿರುವ ಪಡುಗೆಂಪಿನ ಕಳಲೆ ನಾನು. ಬಿಟ್ಟು ಬಿಡು ಈಗ ನನ್ನ ಸುತ್ತಿರುವ ಪೊರೆಗಳೆಲ್ಲ ಹರಿದು ಹಸಿರ ತುದಿಯಲ್ಲಿ ನಾನು ಬಿದಿರಾದಾಗ ಕೊಳಲು ಮಾಡಿ ಉಸಿರಿಟ್ಟರೂ ನಾನಾಗುವೆ ನೂರಾರು ಹೊನ್ನರಾಗ. ಕಳಲೆ ಅಡಿಗೆ ಮಾಡಿಕೊಂಡು ತಿಂದ್ರೆ ಮುಗಿದು ಹೋಯ್ತು, ಆದರೆ ಅದೇ ಬಿದಿರಾದಾಗ ಅದನ್ನು ಕೊಳಲು ಮಾಡಿ ಉಸಿರಿಟ್ಟರೆ ನೂರಾರು ಭಾವಗಳ ಹೊನ್ನರಾಗವನ್ನು ಹೊಮ್ಮಿಸಬಹುದು. ಅಂದರೆ ಜೀವನವನ್ನ ಒಂಥರ ಒಂದು ಸಾಮಾನ್ಯ ಸರ್ವೈವಲ್, ಏನೋ ತಿಂದೆ ಉಂಡೆ ಅನ್ನೋದಕ್ಕಿಂತ ಅದೊಂದು ಎಂಥ ವಿಕಸನವಾದ ದಾರಿಯಲ್ಲಿ ಹೋಗಬಹುದು ಅನ್ನುವ ಅನಂತ ಸಾಧ್ಯತೆಗಳನ್ನು, ಒಂದು ಕೊಳಲು ಅನಂತ ಸಾಧ್ಯತೆಯನ್ನ ಹೇಳಿದ್ರೆ ಕಳಲೆ ಬರೇ ಒಂದು ಅಡುಗೆ ಮಾಡಿ ತಿನ್ಬಹುದಾದಷ್ಟಕ್ಕೆ ಸೀಮಿತ ಆಗೋಗುತ್ತೆ. ಖುಷಿ ಆಯ್ತು ನನಗೆ. ಬನ್ನಿ ಮೇಡಮ್, ಬನ್ನಿ ಬನ್ನಿ, ಸಂತೋಷ. ಇವತ್ತು ವೆದರು ಬಹಳ ಚೆನ್ನಾಗಿದೆ ಹೌದು ಹೌದು.
ಅಲ್ವಾ? ಹ್ಮ್
ಮನೆಯ ಗುರುಗುಹ ನೋಡಿದ್ರ
ನೋಡ್ರಿ,
ಖುಷಿ ಆಯ್ತು.
ಪ್ರಶಾಂತ ವಾತಾವರಣ, ಹಾ, ಗೋಜಲು ಗದ್ದಲನೇ ಇಲ್ಲ,
ಹೌದು ಹೌದು, ಗದ್ದಲ ಇಲ್ಲ, ಶಾಂತಿ ಸಮಾಧಾನ.
ಶಾಂತಿ ಸಮಾಧಾನ.
ಹ್ಮ್, ಬನ್ನಿ ಬನ್ನಿ, ಒಳಗ್ ಬನ್ನಿ.
ನಮ್ಮ ರವಿರಾಜ್ ನನ್ನ ಗೆಳೆಯ.
ನಮಸ್ತೆ ಅಲ್ವಾ?
ನಮಸ್ತೆ ಮೇಡಮ್. ನಮಸ್ತೆ.
ಹೌದು, ಅದೇ ಒಂದು ಟೀಮ್ ವರ್ಕಲ್ಲೇ ಎಂಜಾಯ್ ಮಾಡ್ಬೋದು.
ಹೌದು.
ನಂಗೆ ನೀನು ಬಂದಿದ್ದು ತುಂಬ ಖುಷಿ ಆಯಿತು.
ಹ್ಮ್. ಇಲ್ಲ ಇಲ್ಲ, ನೀವು ಮಾತಾಡೋದು ಅದು ಇದು ಎಲ್ಲ ಕೇಳಿ ತುಂಬಾ ಖುಷಿ ಆಯ್ತು.
ಹೌದಾ?
ಹ್ಮ್.
ನಾವು ನಾವು ನಿಮ್ಮ ನಿಮ್ಮ ವಯಸ್ಸಿನವ್ರನ್ನ ರೀಚ್ ಆಗ್ತೀವೋ ಇಲ್ವೋ ಅನ್ನೋದು ನಮ್ಗೆ ಅನಿಸ್ತಿರುತ್ತೆ.
ಹಾ ಹಾ ಹೌದು.
ನಿಮ್ಮ ವಯಸ್ಸಿನವ್ರನ್ನೂ ನಾವು ರೀಚ್ ಆಗ್ತೀವಿ ಅಂತ ಅನ್ನೋದು ಇಷ್ಟ ಆಯಿತು.
ಇವಾಗ ಯಾರು ಇಲ್ಲ, ಆಗ್ತೀರಾ ಆಗ್ತೀರಾ.
ಬನ್ನಿ ಸರ್, ಬನ್ನಿ.
ಚೆನ್ನಾಗಿದ್ದೀರಿ?
ಹಾಂ, ನೀವು
ಹಾಂ,
ಚೆನ್ನಾಗಿದ್ದೀರಾ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನಾನು ಇಲ್ಲಿಗೆ ಬಂದಿದ್ದ ಕಾರಣ ಅವ್ರನ್ನ ಬಿಡಿ, ನಾವು ಹೆಂಗೋ ಹಿಡಿತೀವಿ ಎಲ್ಲ, ಮತ್ತು ನಿಮ್ಮನ್ನು ಮಾತಾಡ್ಸೋಣ ಮುಖ್ಯವಾಗಿ ಅಲ್ವಾ? ನಿಮ್ಮಂಥವ್ರ ಆಶೀರ್ವಾದ ಬೇಕು. ಆಮೇಲೆ ಮುಂದೆ ಪರಂಪರೆ ಬೆಳಿಬೇಕಲ್ಲ ಇವತ್ತಿನ ಮಕ್ಕಳಿಗೆ, ನಿಮ್ಮ ಅವತ್ತಿನ ಅನುಭವಗಳು
ಹೌದು.
ಅದೇ ಅದೇ, ಅವ್ರಿಗೆ ಮಾಡ್ತಾರೋ ಬಿಡ್ತಾರೋ, ನಾವಂತೂ ಅವ್ರಿಗೆ ಮಾಡಬೇಕು.
ಮಾಡಬೇಕು.
ಮಾಡ್ರಪ್ಪ ಹೇಳು ಹೇಳಬೇಕು.
ಹಾಂ
ಅಲ್ಲ, ಈಗಿನ ಮಕ್ಕಳು ಸುಮಾರು ಎಲ್ಲ ರೆಡಿಯಾಗಿದ್ದಾರೆ.
ಹಾಂ
ಈ ಮಕ್ಕಳು ಸುಧಾರಿಸಿದ್ದಾರೆ. ನಾವು ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. ಒಂದು ಟಿ ವಿಯಲ್ಲೆಲ್ಲ ತೋರಿಸ್ತಾರಲ್ಲ, ಈ ಮಕ್ಕಳೂ ತಗೊಂಡು ಅವ್ರು ಎಷ್ಟು ಇದು ಮಾಡ್ತಾರೆ ಗೊತ್ತಾ? ಚೆನ್ನಾಗಿದ್ದಾರೆ. ಆಗಿನ ಕಾಲದ ಮಕ್ಳು ಹಂಗಲ್ಲ, ಹೆದರೋದಲ್ಲ. ಇಷ್ಟೇ ಮಗು ಅದು ಸಹಿತನೂ ಟಿ ವಿಯಲ್ಲಿ ಬರುತ್ತೆ. ಆವಾಗಾದ್ರೆ ಬಂದರು ಅಂದರೆ ಒಳಗೆ ಓಡ್ತಿದ್ರು. ಈಗ ಅವರಿಗೆ ಆಸೆ, ಮಕ್ಕಳಿಗೆ ಆಸೆ, ನಾನು ಅದು ಮಾಡಬೇಕು, ಅಲ್ಲಿ ಬರಬೇಕು, ಇಲ್ಲಿ ಬರಬೇಕು, ಮಾತು ಕಾಲು ಬಂದ ಕೂಡಲೇ ಶುರುವಾಗ್ಬಿಡತ್ತೆ ಅನ್ಸುತ್ತೆ.
ಹೌದು, ಹಾಂ, ಖುಷಿ ಆಯಿತು ನೋಡಿ.
ಹ್ಞೂ
ಎಷ್ಟು ಎಷ್ಟು ವಯಸ್ಸು ನಿಮ್ಗೀಗ?
ಎಂಬತ್ತೈದಾಯ್ತು.
ನಾಲ್ಕು ಜನ. ನಮಸ್ತೆ ಸರ್, ನಮಸ್ತೆ.
ಸರ್ವೇ ಜನ ಸುಖಿನೋ ಭವಂತು. ಶ್ರೀರಾಮ್ ಜಯ ರಾಮ್.
ಆಶೀರ್ವಾದ ಆಶೀರ್ವಾದ. ಅಮ್ಮ
ಒಳ್ಳೇದಾಗಲಿ. ಹಾಂ ಹಾಂ ಆಯುಷ್ಮಾನ್ ಭವ.
ಅಮ್ಮ ಹಂಗೆ ಕಾಲ್ ಕೊಟ್ಬಿಡಿ.
ಆಯುಷು ಆರೋಗ್ಯ ಎಲ್ಲ ಕೊಡ್ಲಪ್ಪ.
ಆಯುಷ್ಮಾನ್.
Ninety plus,
ಹಾ,
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ninety plus.
ನೈಂಟಿ. ಹಾ
ಹಾಂ, ಮತ್ತೆಲ್ಲ ಕ್ಷೇಮ ತಾನೆ?
ಇದನ್ನೇ
ಕೂತ್ಕೊಳ್ಳಿ.
ಹಾ, ಮೈಕ್ ಹಾಕ್ಬಿಡೋಣ.
ಇದೊಂದು ನಿಮ್ದಾಳಲ್ಲಿ ಬರ್ತೀರಲ್ಲ, ನಮ್ಗದೇ ಸಂತೋಷ.
ಹಾ, ಹಾಕಿ ಹಾಕಿ ಹಾಕಿ, ಬೇಜಾರು ಮಾಡ್ಕೊಬೇಡಿ. ಹಂಗೆ ಇದೇ ಡ್ರೆಸ್ಸಲ್ಲೇ ನಿಮ್ದು.
ಏನು ಏನು ಏನಿದು? ಅರೆ, ಓಹೋ,
ಮೈಕ್ ಮೈಕ್ ಅದು. ನಾವು ನಾವು ದೂರದಿಂದ ಬಂದಿರೋದು ನಿಮ್ಮನ್ನು ಮಾತಾಡ್ಸಕ್ಕೆ, ಅಮ್ಮನ್ನ ನಿಮ್ಮನ್ನ.
ಒಳ್ಳೇದು, ಸಂತೋಷ. ಆ ಹಿರಿಯರ ಮೇಲೆ ಇಷ್ಟೊಂದು ಅಭಿಮಾನ ಇದೆಯಲ್ಲ ನಿಮಗೆ, ಅದು ದೊಡ್ಡದು. ಇವತ್ತಿನ ಕಾಲದಲ್ಲಿ ಆ ಆ ಹಿರಿ ಹಿರಿತನದ ಅರಿವು ಇರುವುದಿಲ್ಲ ಕಿರಿಯರಿಗೆ. ಹಾಂ, ಬಿಡವನ ಅವನು ಏನು ಬೇಕಾದ್ರೆ ಮಾಡ್ಕೊಳ್ಳ, ಆ ಥರ ಆಲಸ್ಯ ಮಾಡ್ತಾರೆ. ಮಾಡಬಾರ್ದು. ಆಲಸ್ಯಂ ಪರಮಂ ವಿಷಂ, ಆಲಸ್ಯವೇ ವಿಷ. ನೋಡ್ಕೊಳ್ಬೇಕು ಹಿರಿಯರನ್ನು. ಬರೀ ಭಾಳ ಸಂತೋಷ ಆಯಿತು, ಹೀಗಿರಬೇಕು. ಮುಂದೆ ನಮ್ಮ ಜಾಗಕ್ಕೆ ನೀವು ಬರ್ತೀರಿ, ಆದರೆ ನಿಮ್ಮ ಜಾಗಕ್ಕೆ ನಾವು ಇನ್ನು ಹೋಗ್ಲಿಕ್ಕೆ ಆಗುದಿಲ್ಲ, ಮುಗಿದೋಗಿದೆ.
ಹಾ ಹಾ, ಇವತ್ತಿಗೆ ತುಂಬ ಭಾಳ ಅವಶ್ಯಕತೆ ನೀವು ನೀವು
ಯಾಕಪ್ಪ?
ಯಾಕೆ ಅಂದರೆ ಈಗ ತೊಂಬತ್ತು ವರ್ಷನಾ ನಿಮಗೆ?
ಹೌದು
ನೋಡಿ, ತೊಂಬತ್ತು ವರ್ಷ ಆಗಿದ್ರು ಹೇಗಿದ್ದೀರಿ. ಇದನ್ನು ನಾವು ಎಲ್ಲಿಂದ ಬಂತು ಆರೋಗ್ಯದ ಗುಟ್ಟು? ಇದು ಬರೀ ಎಲ್ಲಿಂದ ಬಂದಿರೋದು? ಮನಸ್ಸಿನಿಂದ ಬಂದಿರೋದು ಆರೋಗ್ಯ ಅಲ್ವಾ?
ಹೌದು ಹೌದು
ಒಳ್ಳೆತನ ಮಾಡಿರೋದ್ರಿಂದ ಬಂದಿರ್ಬೋದು, ಒಳ್ಳೆಯದನ್ನು ಬಯಸಿ ಬಂದಿರತಕ್ಕಂಥ ಆರೋಗ್ಯ.
ಅದಕ್ಕಾಗಿ ಹೇಳ್ತಾರೆ, ಆಲಸ್ಯ ಮಾಡಬಾರ್ದು, ಯಾವಾಗಲೂ ಧೈರ್ಯವಾಗಿ ಎಕ್ಸಸೈಸ್ ಮಾಡ್ಕೊತ ಇರಬೇಕು.
ಹಾ ಹಾ ಹ್ಮ್
ಕಷ್ಟ ನಷ್ಟ ಸುಖ ದುಃಖ ಇದೆಲ್ಲ ಹಗಲು ರಾತ್ರಿ ಇದ್ದಂಗೆ ಅದು ಬರ್ತದೆ ಹೋಗ್ತದೆ. ಎಲ್ಲರ ಬಹುತೇಕ ಎಲ್ಲರ ಕಡೆಗೂ ಎಲ್ಲರಲ್ಲಿ ಒಂದೊಂದಲ್ಲ ಇದ್ದೇ ಇರ್ತದೆ ಅದು.
ಹ್ಮ್ ಹ್ಮ್
ಅದನ್ನು ನೆನಪು ಮಾಡ್ಕೊಳ್ಬಾರ್ದು. ಕತ್ತಲೆ ಬೆಳಕು ಸಮ್ಮಿಲನವೇ ಜೀವನ.
ಹಾ ಹಾ
ಹಾಗೆ ಇದು ಹಾಗೆಯ ಬಿಟ್ಟುಬಿಡೋದು. ಒಳ್ಳೆಯದನ್ನು ಬಯಸಬೇಕು, ಕೆಟ್ಟದ್ದನ್ನು ಮರೆತು ಬಿಡಬೇಕು.
ಹ್ಮ್
ಮುಂದಿನ ನಾಳಿನ ಬಗ್ಗೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು. ವಯಸ್ಸಾಯಿತು ನನಗೆ, ಆಗುವುದಿಲ್ಲ ಏನು, ಆಯಿತು.
ಆಯ್
ಮನಸ್ಸು ಬಹುದೊಡ್ಡ ಕಾರ್ಖಾನೆ, ಈ ಶರೀರದ ಬಹುದೊಡ್ಡ ಕಾರ್ಖಾನೆ ಮನಸ್ಸು.
ಹಾ ಹಾ
ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಮನಸ್ಸೇ ದೊಡ್ಡದು. ಇನ್ನು ಇವನನ್ನು ನಡೆಸ್ಕೊಂಡು ಹೋಗು, ಇವನ ಕೈ ನಮ್ಮ ಕೈಯಲ್ಲೇ ಇದೆ. ಮನಸ್ಸಿನೊಳಗೆ ಒಳ ಮನಸ್ಸು ಹೊರ ಮನಸ್ಸು ಎರಡಿದೆ.
ಹಾ
ಅಂತರಂಗದಲ್ಲಿ ಒಂದಿರ್ತದೆ, ಹೊರಗೆ ಚೆನ್ನಾಗಿ ಹೌದಾ ಚೆನ್ನಾಗಿ ಮಾಡಿದೆ ಯಾವ್ದು ಅಂತಾನೆ. ಮನಸ್ಸಿನಲ್ಲಿ ದ್ವೇಷ ರೋಷ ಇಂಥದ್ದನ್ನ ಮನುಷ್ಯ ಬಿಡಬೇಕು. ಎಲ್ಲರೂ ಒಂದೇ, ಒಂದು ದಿವಸ ಹೋಗುವುದೇ. ವಯಸ್ಸಾಯಿತು ಅವ್ನು ಹೋಗ್ತಾನೆ, ಪ್ರಾಯದ ನಾನು ಕಡೆಗೆ ಹೋಗ್ತಾನೆ, ಏನೂ ಇಲ್ಲ. ನಾಳಿಂದ ನಾವು ಹೀಗಿರ್ತೇವೆ, ಚಾಲೆಂಜ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಎಲ್ಲರೊಳು ಒಂದಾಗು ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅವರು. ಹ್ಞೂ
ಭಾಳ ಚಂದ ಹೇಳಿದ್ರಿ. ಆಮೇಲೆ ಒಂದು ಮರ್ತು ಬಿಟ್ಟಿರ್ತೀವಿ ವಯಸ್ಸಿನಾಗಿದ್ದಾಗ, ನಮಗೂ ವಯಸ್ಸಾಗುತ್ತೆ, ನಾವು ವೃದ್ಧಾಪ್ಯಕ್ಕೆ ಹೋಗ್ತೀವಿ ಅನ್ನೋದೊಂಚೂರು ನಮಗೆ ನೆನಪು ಬಂದ್ರೆ ಹಂಗಿರೋದಿಲ್ವನ.
ಹ್ಞೂ ಅಲ್ಲ, ನಿಮಗೆ ಈ ಯುವಕರಿಗೆ ನಮ್ಮನ್ನು ಕಂಡಾಗ ನಾವು ಆ ಜಾಗ ಮುಂದೆ ಹೋಗ್ತಾ ಇದ್ದೇವೆ ಅಂದಮೇಲೆ ನಮ್ಮ ನಿಜವಾಗಿ ನಾವು ಹೆಂಗೆ ಇರಬೇಕು ಅಂತ ನಮ್ಮ ನಾವು ಶಾಶ್ವತ ಅಲ್ಲ.
ಹಾ ಹಾ
ನಮ್ಮಲ್ಲಿರುವ ಒಳ್ಳೆತನ, ಶ್ರದ್ಧೆ, ನಿಷ್ಠೆ, ಕರ್ತವ್ಯ ನಿಷ್ಠೆ, ಕರ್ತವ್ಯ ಪಾಲನೆ ಅದು ಬೇಕು.
ಹ್ಮ್
ಅದು ಅದು ಬಹುಕಾಲ ಅವನು ಹೋಗ್ಬಿಡ್ತಾನೆ, ಎಲ್ಲರೂ ಹೋಗುರೆ, ಅದು ಬಹುಕಾಲದ ಓಲೆಗಳಿರ್ತದೆ. ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ ಇದು ಬಹುಕಾಲದವ್ರಿಗೆ ಇರ್ತದೆ. ಅವ್ನು ಮಾರ್ಗದರ್ಶನ ಆಗ್ತದೆ. ಅವನು ಅವನಾಗಿರ್ಬೇಕು, ನಾವು ಇದ್ದರೆ ಅವನಾಗಿರ್ಬೇಕು.
ಹ್ಮ್
ಹೀಗೆ ಅದು ಅದು ನೆನ್ ಚಿರಕಾಲ ಇರ್ತದೆ. ಅಷ್ಟು ಏನೋ ಬದುಕೋದು, ಯಾರು ಬದುಕೋದು, ದುಡ್ಡು ಮಾಡೋದು, ಹೊಡೆಯೋದು, ಬಡಿಯೋದು ಖಂಡಿತ ಅದು ಮನುಷ್ಯತ್ವನೇ ಅಲ್ಲ. ಮನುಷ್ಯನು ಬೇರೆ, ಮನುಷ್ಯತ್ವ ಇರೋದು ಬೇರೆ. ಈ ಮನುಷ್ಯತ್ವ ಇದು ಏನು ಹೊಡೆಯೋದು, ಬಡಿಯೋದು, ದುಡ್ಡು ಮಾಡೋದು ಒಂದಷ್ಟು ಇದ್ದಾರಲ್ಲ ಮಂತ್ರಿ ಮುಖಂಡರು ಅನೇಕರಿದ್ದಾರೆ. ದುಡ್ಡು ಮಾಡೋದು ಎಲ್ಲ ಮನುಷ್ಯ ಹೋಗೋದೇ, ಯಾರಿಗೂ ಯಾ ನಾಳೆಗಿನ್ನ ಹೇಳಲಿಕ್ಕೆ ಸಾಧ್ಯ, ಚಾಲೆಂಜ್ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಈ ಕಾಲದಲ್ಲಿ. ಇಷ್ಟು ತಿಳುವಳಿಕೆ ಜನ, ಬುದ್ಧಿಜೀವಿ ಮನುಷ್ಯ, ಬುದ್ಧಿಜೀವಿಯಾದ ಮನುಷ್ಯನೂ ಕೂಡ ವಿದ್ಯಾವಂತರಾದರೂ ಕೂಡ ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ಏನಪ್ಪ ಅದು, ಎಷ್ಟು ಮಾಡಬೇಕು, ಏನೂ ಅರ್ಥ ಆಗುವುದಿಲ್ಲಪ್ಪ, ತಿಳುವಳಿಕೆ ಇಲ್ಲ. ಮನುಷ್ಯ ಆಗಿ ಸಾಲದು, ಮನುಷ್ಯತ್ವದಿಂದ ಬದುಕು, ಅದೇ ಬದುಕು. ಅದಕ್ಕೆ ಹೇಳಿದಾರಲ್ಲ, ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇವತ್ತು ಯಾರು ಹೋದ್ರಲ್ಲ ಅಂಥದ್ದನ್ನೆಲ್ಲ ಓದ್ತಾರೆ, ಯಾರಿಗೆ ಬೇಕು? ಒಳ್ಳೊಳ್ಳೆ ಗ್ರಂಥ ಇದೆ, ಯಾರಿಗೂ ಬೇಕಾಗಲಿಲ್ಲ. ಬೋರ್ ಆಯ್ತಾ ಮತ್ತೆ?
ಅಯ್ಯೋ, ಇನ್ನ ಇದು ಇಲ್ಲ, ಇನ್ನು ಶುರುವಾಗಿದೆ ಈಗ.
ನಾನು ಇವತ್ತು ಇಡೀ ದಿವಸ ನಿಮ್ ಜೊತೆಗಿರ್ತೀನಿ.
ಹಾಂ
ನಾನು ನಿಮ್ಮದು ಕೇಳೋದಕ್ಕೆ ಬಂದಿರೋದು ಯಾಕೆ ಅಂದ್ರೆ, ನೋಡಿ ಅಮ್ಮ, ನಿಜಕ್ಕೂ ಅಮ್ಮ ಜೊತೆಗೆ ಬನ್ನಿ.
ಹಾಂ
ಹೇಗೆ ಅಂದ್ರೆ, ಇರ್ಲಿ ಇರ್ಲಿ, ಆಮೇಲೆ ಇನ್ನೊಂದ್ಸಲ ತೋರ್ಸುವ, ಏನ್ ಚಿಂತೆ ಇಲ್ಲ. ಅಮ್ಮ ಹೇಗಿದ್ರೇನೋ ಅಲ್ವೇನ್ರಿ?
ಹೌದು,
ಹಾಂ, ಅಲ್ಲ ಇನ್ನೊಂದು ಸರಿ ತೋರಿಸೋಣ.
ಈಗ ನಿಮ್ಮನ್ನು
ನನ್ನ
ನಿಮ್ಮನ್ನ. ಹಾಂ
ಹ್ಮ್
ನನಗೆ ಅವರಿಷ್ಟೆಲ್ಲ ಏನು ಗೊತ್ತಾಗಲ್ಲ, ಆದರೆ ನನ್ನ ಮಗಳು ಒಳ್ಳೆ, ನಾವು ಒಳ್ಳೆಲ್ಲ ಹುಟ್ಟು ಬಂದು ಬೆಳ್ಕೊಂಡು ನಾವು ಈ ವಾತಾವರಣಕ್ಕೂ ಬಂದ್ಕೊಂಡು ನಾವು ಮಾಡ್ತೀವಲ್ಲ, ಅದನ್ನು ಖುಷಿ ಆಗತ್ತೆ.
ಹಾ
ಅಯ್ಯೋ ನಾವು ಅಲ್ಲಿ ಹೋಗಲ್ಲ, ನಾ ಏನೂ ಮಾಡಲ್ಲ, ನನ್ನ ಹತ್ರ ಆಗಲ್ಲ, ನಾ ಇಲ್ಲೇ ಇರಬೇಕು ಅನ್ನೋಗಿದ್ದಾನೆ.
ಹ್ಮ್
ನಾವು ನಮ್ಮ ಊರಿಂದ ಬಂದು ಇಲ್ಲಿ ಬಂದು ನಾವು ಸಾಧನೆ ಮಾಡಿ ನಂಗೆ ಹೋದ್ರ ಥರ ಹೆಮ್ಮೆನೇ ಅನಿಸುತ್ತೆ. ಮಗಳು ಬೆಳೆದಿದ್ದು ಹೆಮ್ಮೆ. ಅಪ್ಪ ಅಮ್ಮ ನೋಡ್ಕೊಳ್ಳೋದು ಈಗಿನ ಕಾಲದಲ್ಲಿ ಅಪ್ಪ ಅಮ್ಮನ ಯಾರು ನೋಡ್ಕೊಳ್ತಾರೆ? ಗಂಡು ಮಕ್ಕಳೇ ನೋಡ್ಕೊಳ್ಳಿಲ್ಲ, ಹೆಣ್ಮಗುವಾಗಿ ನಮ್ಮ ನೋಡ್ಕೊಳ್ತಾಳಲ್ಲ, ಅದು ಎಷ್ಟು ಹೆಮ್ಮೆ ನೋಡ್ರಿ.
ಹ್ಮ್ ಹ್ಮ್
ಮೊದಲಿನ ಕಾಲದಲ್ಲಿ ಗಂಡು ಮಕ್ಕಳು ಅಪ್ಪ ಅಮ್ಮ ನೋಡಬೇಕು ಅಂತಿದ್ರು. ಈಗಂತೂ ಅಪ್ಪ ಅಮ್ಮ ಇರೋದೇ ಬೇಡ ಈಗಿನ ಗಂಡು ಮಕ್ಕಳಿಗೆ. ಆದ್ರೆ ನನ್ನ ಮಗಳಾಗಿ ನಮ್ಮ ನೋಡ್ಕೊಳ್ತಾರಲ್ಲ, ಎಷ್ಟು ಸಂತೋಷ ನೋಡಿ ಇದು.
ನೀವು ಸಂಸ್ಕೃತಿ ಕೊಟ್ಟಿದ್ದೀರಿ, ಅವ್ರಿಗೆ ಚೆನ್ನಾಗಿ ಲಾಲನೆ ಪಾಲನೆ ಮಾಡಿದ್ದೀರಿ.
ಹ್ಞೂ
ಆ ಸಂಸ್ಕೃತಿ ಇರೋದಕ್ಕೆ ಮಕ್ಕಳು ಹಾಗಿರೋದು ಅಂತ ಅಲ್ವಾ? ತಂದೆ ತಾಯಿ ಅದನ್ನ ಕೊಡ್ಬೇಕಲ್ವಾ ಸರ್ ಇವತ್ತಿನ ಮಕ್ಕಳಿಗೆ?
ಅದೇ ಅದೇ.
ಬರೋಬ್ಬರಿ ಕೊಡಬೇಕು ಕೊಡಬೇಕು,
ಹಾ, ಹೆಣ್ಮಕ್ಳಿಗೆ ಕೊಡಬೇಕು, ಗಂಡು ಮಕ್ಕಳಿಗೆ ಕೊಡಬೇಕು.
ಆದರೆ ಗಂಡು ಮಕ್ಕಳಿಗೆ ಅಪರೂಪ ಅವ್ರ ಅಮ್ಮ ಅಮ್ಮ ನೋಡೋದು.
ಅವಶ್ಯಕತೆ ಇದೆ.
ಒಂದಂದ್ರೆ ಅವ್ರಿಗೇನಕ್ಕೋ ಅದು ಬೇರೆ, ಮದುವೆ ಆದ್ಮೇಲೆ ಬೇರೆ ಆ ಪಾಶೆ ಹುಟ್ಟು ಬಿಡುತ್ತೋ ಏನೋ ಅದು ಗೊತ್ತಾಗಲ್ಲ.
ಹ್ಮ್
ಹೆಣ್ಮಕ್ಳಿಗೆ ಅದು ಏನಕ್ಕೋ ಪಾಶೆ ಆದ್ರೂ ನಮ್ಮ ನೋಡ್ಕೊತಾರೆ, ಮದುವೆ ಮಕ್ಕಳಾದರೂ ನಮ್ಮ ಸರಿಯಾಗಿ ನೋಡ್ಕೊತಾಳಲ್ಲ. ಹೆಣ್ಮಕ್ಳು ಯಾರನ್ನ ಬಾಯಿ ಕೇಳಿ ಹೆಣ್ಣು ಮಕ್ಕಳು ನೋಡಿದಷ್ಟು ಗಂಡು ಮಕ್ಕಳು ನೋಡಲ್ಲ.
ಹ್ಮ್
ಹೇಳೋದು ನಿಮ್ಗೆ ಹೆಂಗಿದೆಯೋ ಯಾರು ಬರೋ ಇದೆಯೋ ಎಲ್ಲ ಗೊತ್ತಿಲ್ಲ.
ಏಯ್ ಇಲ್ಲಪ್ಪ, ನಮ್ಗೆ ನನಗೂ ಎರಡು ಹೆಣ್ಮಕ್ಳು ಭಾಗ್ಯ ನಂದು ಅಂತ ಅನ್ಕೋತೀನಿ.
ಓ ಹ್ಞೂ, ಹೆಣ್ಮಕ್ಳು ಅಯ್ಯಪ್ಪ, ನಮ್ಮ ಮೊಮ್ಮಗಳು ಮೊಮ್ಮಗಳೇ ಅವಳು ಏನು ಅದು ಮ ಗಂಡು ಮೊಮ್ಮಗ ಆಗಿದ್ರೆ ಏನು ಮಾಡ್ತಿದ್ನೋ ಏನೋ. ಆ ಮೊಮ್ಮಗಳಿಗೂ ಅಮ್ಮ ಜೀವ ಇದೇ ಬಂದ್ಬಿಟ್ಟಿದೆ.
ಹ್ಮ್ ಇನ್ನ ತುಂಬಾ ಮಾತಾಡೋದಿದೆ ನಿಮ್ಮ ಹತ್ರ.
ಹ್ಞೂ ಅದಕ್ಕೆ
ನಿಮ್ಮ ಹಳೇದನ್ನೆಲ್ಲ ಹೇಳ್ಬೇಕು ನಮ್ಗೆ.
ಆಯ್ತು.
ಯಾಕೆಂದ್ರೆ ನಿಮ್ಮ ಬದುಕು ಹೇಗಿತ್ತು, ಹೇಗೆ ಬದುಕಿದ್ರಿ, ಆ ತೊಂಬತ್ತು ವರ್ಷಗಳ ನಿರಂತರ ಒಂದು ದೊಡ್ಡ ಅನುಭವದ ಬುತ್ತಿ ಇದೆಯಲ್ಲ ನಿಮ್ಮ ಹತ್ರ.
ಹ್ಞೂ ಅದು ಅದು ದುರಂತ ಕಥೆ ಇದೆ, ಬೇಡ.
ಅಲ್ಲ, ಅದ್ರಲ್ಲಿ ಪಾಠಗಳಿದೆ.
ಪಾಠಗಳಿದೆ, ದುರಂತ ಕಥೆಗಳೂ ಇದೆ ತುಂಬ ತುಂಬ.
ಹಾ ಹಾ
ಹಾಗಾಗಿ ಅದೆಲ್ಲ ನೆನಪು ನಾನು ಮರೆತು ಬಿಟ್ಟಿದ್ದೇನೆ, ಅದು ನೆನಪು ಮಾಡಬಾರ್ದು.
ಹಾ
ಬಹುಶಃ ಎಲ್ಲರ ಜೀವನದಲ್ಲಿ ಒಂದೊಂದು ಒಂದಲ್ಲ ಒಂದು ಕಥೆ ಇರ್ತದೆ,
ಇಷ್ಟು ಸಾಕಾಗತ್ತೆ
ಹಾ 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 ಮುಗಿದು ಹೋದದ್ದೇ.
ನಂದು ದುರಂತ ಕಥೆ ಇದೆ, ಅದೆಲ್ಲ ಬೇಡ, ಮುಗಿದೋದ ಅಧ್ಯಾಯ
ಹಾ
ನಮಗೆ ಇಷ್ಟಾದ್ರೂ ಸಾಕಾಗತ್ತೆ.
ಬೇಡ ಅಂತ ನನ್ನ ಅಭಿಪ್ರಾಯ. ಓ ತೊಂಬತ್ತು ಪುಟವನ್ನು ಓದಿ ಆಗಿದೆ, ಈಗ ತೊಂಬತ್ತೊಂದನೇ ಪುಟ ಹೋಗ್ತಾ ನಡೀತಾ ಇರ್ತದೆ, ಹಿಂಗೆ ಹೋಗ್ತಾ ಇರ್ತದೆ ಪುಟ.
ಹಾ ಹಾ ಅಲ್ಲ, ಮೊದಲ ವಿಷಯನೇ ಅಲ್ಲೇ ಬರೋದು.
ಓದಿದ್ದ ಓದಿದ್ದನ್ನು ಮತ್ತೆ ಯಾಕೆ ಓದಬೇಕು?
ಹಾ ಇಲ್ಲ, ಇವತ್ತಿನ ನಮ್ಮ ಯುವಕರಿಗೆ ನಮ್ಮಂಥ ಜೀವನಕ್ಕೆ ಬೇಕು. ಯಾಕೆ ಅಂದ್ರೆ ನಾವು ಏನ್ ಮಾಡ್ಬಿಟ್ಟಿದ್ವಿ ನೋಡಿ, ಇನ್ನೂ ಜೀವನೋತ್ಸಾಹ ಉಳಿಸ್ಕೊಂಡಿದ್ರಿ ತೊಂಬತ್ತು ವರ್ಷಕ್ಕೆ. ನನಗೆ ಆಶ್ಚರ್ಯ ಆಗುತ್ತೆ, ನೀವಿನ್ನೂ ಇದರಲ್ಲಿ ಇಷ್ಟು ಉತ್ಸಾಹದಿಂದ ಇದ್ದೀರಿ.
ಇರಬೇಕು ಮನಸ್ಸು.
ಅವರ ದಿನಚರಿಯನ್ನ ಕೇಳಿ, ಅವ್ರ ದಿನಚರಿಯೇ ಅವರನ್ನ ಈಗ ಮಾಡಿರೋದು.
ಹೌದಾ?
ಈಗ ಕೆಲಸ ಮಾಡ್ತಾನೆ, ತೋಟದ ಕೆಲಸ ಮಾಡ್ತಾನೆ, ನಾವು ಒಂದೆರಡು ತಾಸು ಒಂದು ತಾಸು ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ದೇವರ ಪೂಜೆ, ದೇವ್ರ ಪೂಜೆ ಮಾಡ್ಕೊಂಡು ಟಿ ವಿ ನೋಡ್ತೇನೆ. ಮಧ್ಯಾಹ್ನ ಮೇಲೆ ವಾಕಿಂಗ್ಗೆ ಹೋಗ್ತೇನೆ, ಬೈಕ್ ತಗೊಂಡು ಹೋಗ್ತೇನೆ, ಬೈಕ್ ಹೊಡಿತೇನೆ.
ಓಹ್, ಹೌದಾ?
ನನಗೆ ವಯಸ್ಸು ಆಯ್ತಪ್ಪ, ಆಯಿತು, ವಯಸ್ಸಿನ ವಿಚಾರನೇ ಮಾಡಬಾರ್ದು, ನಮ್ಗೆ ಸಂಬಂಧ ಇಲ್ಲ.
ಹಾ ಹಾ ಹಾ
ಒಬ್ಬ ಇದ್ದಾನೆ, ಅವನನ್ನು ಕಳಿಸಿದ್ದಾನೆ, ಕರ್ಕೊಂಡು ಹೋಗ್ತಾನೆ, ಅವನಿಗೆ ಗೊತ್ತದೆ ಆ ಬಸ್ ಬರ್ತದೆ, ನಮ್ಮ ಹತ್ಕೊಂಡು ಹೋಗ್ತದೆ, ನಾವು ಹತ್ತೋದು ಬೇಡ, ಕೈ ಮಾಡೋದು ಬೇಡ, ಅದೇ ಹತ್ಕೊಂಡು ಹೋಗ್ತದೆ.
ಹಾ ಹಾ ಹಾ
ನಾವು ಹುಡುಕೋ ಕೆಲಸ ಇಲ್ಲ ಬಸ್ಸಿಗೆ,
ಬಸ್ ನಮ್ಮನ್ನ ನೋಡ್ಕೊಂಡೇ ಬರ್ತದೆ.
ನಮ್ಮ ತುಂಬ್ಕೊಂಡೇ ಹೋಗ್ತದೆ ಅದು. ಯಾವ್ಯಾವ ರೀತಿಯಲ್ಲಿ ಹೋಗ್ತದೆ ಗೊತ್ತಿಲ್ಲ, ಆ ಬಸ್ ಯಾವ್ಯಾವ ರೀತಿ ಇದೆ, ಏನೇನೋ ದುರಂತವಾಗಿ ಹೋಗ್ತಾನೆ, ಏನೇನೋ ಆಗ್ತದೆ ಗೊತ್ತಿಲ್ಲ.
ಹಾ ಹಾ
ಹಾಗಾಗಿ ಆ ಬಗ್ಗೆ ಯೋಚನೆಯೇ ಮಾಡೋದಿಲ್ಲ ನಾನು. ನಮ್ಮ ಕರ್ತವ್ಯ, ಕೈಲಾದಷ್ಟು ದೊಡ್ಡ ಕೆಲಸ ಮಾಡೋದಿಲ್ಲ, ಟೈಮ್ ಪಾಸಿಗೆ ಮಾಡೋದು. ಮಧ್ಯೆ ಮೇಲೆ ವಾಕಿಂಗ್ ಮಾಡಿ ಅಡ್ಡಾಡ್ಕೊಂಡು ಬರ್ತೇನೆ,
ಮತ್ತೆ ಇಷ್ಟು ಸರಳ ಐತಿ, ಯಾಕೆ ಇಷ್ಟು ಒದ್ದಾಡ್ತಾ ಇದೀವಿ ನಾವೆಲ್ಲ ಅಂತ.
ಬೆಳಿಗ್ಗೆ ಎದ್ದು ಯೋಗ ಮಾಡ್ತಾರೆ.
ಯೋಗ ಮಾಡ್ತೇನೆ ಬೆಳಗ್ಗೆ ಯೋಗ ಮಾಡಬೇಕು.
ಹಾ ಓಕೆ. ಹಾ
ಹ್ಞೂ ಆ್ಯಕ್ಟಿವ್ ಆಗಿರಬೇಕು.
ಹಾ
ಹ್ಞೂ ತುಂಬ ಜನ ವಯಸ್ಸಾದ ನಮ್ಮ ಹತ್ರನೇ ಆಗ್ತಿಲ್ಲ, ಈ ಗ್ರಾಮ ನಮ್ಮ ಹವ್ಯಕ ಭಾಷೆಯಲ್ಲಿ ಹೋದರೆ ಏನೋ ವಯಸ್ಸಾದ ತಲೆ ಮೇಲೆ ಮರುವಲ್ಲ ಇನ್ನೆಂಥದ್ದು ಈ ಥರದ ಹಳ್ಳಿಗಳಲ್ಲಿ ಎಲ್ಲ ಕಡೆಗೂ ಮಾಡೋದೇ ಇಲ್ಲ ವಯಸ್ಸಾದ ಜನಗಳು.
ಹಾ ಹಾ ಹಾ
ಸಹಜವಾಗಿ ಬರುವುದು ಅಂದರೆ ಮಲಮೂತ್ರದ್ದು ತೊಂದರೆ, ನಿದ್ರೆ ತೊಂದರೆ, ಎಲ್ಲದೂ ಔಷಧಿ ಚೆನ್ನಾಗಾಗಿದೆ. ಈಗ ಔಷಧಿ ಮಾಡಿದಲ್ಲಿ ಬೇಕಾದಷ್ಟು ಸುಧಾರಣೆ ಆಗಿದೆ, ಮೊದಲಿನಂಗಲ್ಲ.
ಹ್ಮ್
ನಮ್ಮ ಯೌವನ ಕಾಲದಲ್ಲಿ ವೃದ್ಧರಾದರೆ ಅದಕ್ಕೆ ಔಷಧಿಯೇ ಇಲ್ಲ, ಎಲ್ಲ ಯಾವುದೋ ಜಪ್ಪು ಔಷಧಿನ ಬೇರನ್ನ ಜಪ್ಪು ತಗೊಳ್ಬೇಕು, ಸರಿಯಾಗಿ ಹೋಗುವುದಿಲ್ಲ ಅಂತಿದ್ರು ಅವಾಗ. ಬೇಕಾದಷ್ಟು ಸುಧಾರಣೆ ಆಗಿದೆ, ಅದು ತಗೊಳ್ಬೇಕು. ಕರ್ತವ್ಯ, ಮನುಷ್ಯನ ಕರ್ತವ್ಯ. ಬಾಲ್ಯ, ಯೌವನ, ವೃದ್ಧಾಪ್ಯ ಮುಗಿಸ್ಬಿಡ್ತೇನೆ.
ಹ್ಮ್ ಹಾ
ಮೂರು ಕಾಲ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಅದು ಮೂರು ಕಾಲ.
ಹಾ ಹಾ ಹಾ
ಅದೇ ಅದ್ರ ಹಾಗೆ ಬಾಲ್ಯದಲ್ಲಿ ತಂದೆ ತಾಯಿಯನ್ನು ನೋಡ್ಕೊಳ್ಳೋದು, ತಂದೆ ತಾಯಿಗಳು ಮಕ್ಕಳನ್ನು ನೋಡ್ಕೊಳ್ಳೋದು ಜವಾಬ್ದಾರಿ, ಬರೋಬ್ಬರಿ ಸರಿ ಇದೆ ಅದು.
ಹಾ ಹಾ
ಬುದ್ಧಿ ಬುದ್ಧಿಗಳನ್ನು ಕಲಿಸಬೇಕು, ಅವರಿಗೆ ಶಿಕ್ಷಣ ಒಳ್ಳೆಯದು ಕೊಡಬೇಕು, ನೌಕರಿ ಕೊಡಿಸಬೇಕು, ಮದುವೆ ಮಾಡಬೇಕು.
ಹಾ ಹ್ಮ್
ಈಗಿನ ಕಾಲಲ್ಲವು ಹುಡುಕತ್ತಾರೆ, ಏನು ಮಾಡಲಿಕ್ಕೆ ಬರೋದಿಲ್ಲ. ಸರಿನೂ ಇದೆ ಒಂದು ಲೆಕ್ಕದೊಳಗೆ. ಯಾಕೆಂತಂದರೆ ಸಿನಿಮಾ, ಧಾರಾವಾಹಿ ಮದ್ ಮದುವೆ ಅಲ್ಲ, ಇದು ಜೀವನದ ಮದುವೆ.
ಹಾ ಹಾ
ಅವ್ರಿಗೆ ಬೇಕಾಗದಂತ ಅವ್ರು ಹುಡುಕತ್ತಾರೆ. ಅದ್ರ ಬಗ್ಗೆ ನಾವು ಅವ್ರಿಗೆ ಜೋರು ಮಾಡೋದು, ಜಗಳ ಮಾಡೋದು ಖಂಡಿತ ಮಾಡಬಾರ್ದು. ಚಂದವಾಗಿ ಅವ್ರು ಇರಬೇಕು.
ಹಾ ಹಾ
ನಮಗೂ ಅವರಿಗೂ ಅವರಿಗೂ ಮಕ್ಕಳು ಹುಡ್ತಾರೆ, ಅವರು ವೃದ್ಧಾಪ್ಯ ತನಕ ಹತ್ತಿರ ಬರ್ತಾ ಇರ್ತಾರೆ.
ಹಾ
ನಾವಿಲ್ಲಿ ಅಜ್ಜ ಆಗಿರ್ತೇನೆ, ಮೊಮ್ಮಕ್ಕಳು ಹುಡ್ತಾರೆ, ಮೊಮ್ಮಕ್ಕಳು ಮೊಮ್ಮಕ್ಕಳೆಲ್ಲ ಆಡಿಸ್ಕೋತಾ ಸುಖವಾಗಿರಬೇಕು.
ಹಾ ಹಾ ಹಾ
ಅವನಿಗೂ ಅಪ್ಪನ ತಂದೆ ತಾಯಿಗಳನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಅವನಿಗಿರ್ತದೆ.
ಓಕೆ.
ಅಂದರೆ ಸೊಸೆ ಮಗ ಅವ್ರ ಜವಾಬ್ದಾರಿ, ಕರ್ತವ್ಯ ಇರ್ತದೆ. ಯಾಕಂದರೆ ಅವನು ಇವರನ್ನು ದೊಡ್ಡ ಮಾಡಿದ್ದಾನೆ, ಬಾಲ್ಯದಿಂದ ಶಿಕ್ಷಣ ಕೊಟ್ಟು ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾನೆ.
ಹ್ಮ್
ಇವ್ರ ಕರ್ತವ್ಯ ಇರ್ತದೆ ತಂದೆ ತಾಯಿಗಳದ್ದು ನೋಡ್ಕೊಳ್ಳೋದು, ಮಗ ಆಗಲಿ ಮಗಳಾಗಲಿ ಅವ್ರ ಕರ್ತವ್ಯ ಇರ್ತದೆ, ಅವ್ರು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಕಾಲ ಏನಾಗಿದೆ, ಮಗನಿಗೆ ಅವನದೇ ಆದ ಏನೇನೋ ಕೆಲಸ, ವೃದ್ಧಾಪ್ಯದ ಅನುಭವ ಅವನಿಗೆ ಇರುವುದೇ ಇಲ್ಲ.
ಹ್ಮ್.
ಆವಾಗ ಏನು ಮಾಡ್ತಾನೆ, ಈ ಅಪ್ಪನಿಗೆ ಹೇಳಲಿಕ್ಕೆ ಯಾಕೋ ಸಂಕೋಚ, ಹೇಳಬೇಕೆ ಬೇಡ, ಏನೇನೋ ತೊಂದರೆಯಲ್ಲಿ ಇರ್ತಾನೆ, ಅವನು ಕೂತ್ಕೊಂಡು ಮಾತಾಡ್ಲಿಕ್ಕೆ ಅವ್ನು ಟೈಮು ಇರೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಕರೆದು ಕುಂಡ್ರಿಸ್ಕೊಂಡು ಹೇಳಬೇಕು. ಅದೇ ಥರ ಔಷಧಿ ಯಾವುದೇ ಇದೆ ನನಗೆ ಬೇಕಪ್ಪ ಹೇಳಿ ಕೇಳ್ಕೊಳ್ಬೇಕು, ಸಂಕೋಚ ಪಟ್ಕೋಬಾರ್ದು.
ಹ್ಮ್
ಅವನು ಹಾಗೆ ತನ್ನ ಕರ್ತವ್ಯ, ಪ್ರತ್ಯಕ್ಷ ದೇವರು ಅಂದ್ರೆ ತಂದೆ ತಾಯಿ, ಈ ಭಾವನೆ ಅವನ ಮಗ ಆಗಲಿ ಮಗಳಾಗಲಿ ಅವ್ನು ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ನನಗೆ ನನ್ನ ಮಗಳಿಗೆ ಇವರು ಹೇಳಿದಂಗೆ ನಿಜವಾಗ್ಲೂ ಆತ್ಮ ಸಂತೋಷದಿಂದ ಹೇಳ್ತಾನೆ, ಮನ ಉಕ್ಕಿ ಹಾಲುಕ್ಕಿ ನೊರೆ ಉಕ್ಕಿ ಬಿದ್ದ ಚೆಲ್ಲಿದ ಹಾಗೆ ಮನಸ್ಸು ಉಕ್ಕಿ ಬರ್ತಾ ಇದೆ, ನನಗೆ ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ. ಎಲ್ಲರಿಗೂ ಒಂದೊಂದು ಒಂದೊಂದೊಂದು ರೀತಿ ನಾನು ಕೂತ್ಕೊಂಡಾಗ ಪಾರ್ಕಿಗೆ ಹೋದಾಗ ನೋಡ್ತಾನೆ, ನನ್ನ ನಮ್ಮ ಸುತ್ತಮುತ್ತ ಬಂಧು ಬಳಗ ಸ್ನೇಹಿತರು ಅವ್ರದ್ದೆಲ್ಲ ಯೋಚನೆ ಮಾಡಿದಾಗ ಎಲ್ಲರಿಗೂ ಒಂದೊಂದು ನಮೂನೆ ಬೇರೆ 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 ನಮೂನೆ ಸಮಸ್ಯೆ ಇದೆ. ಅದರೊಂದಿಗೆ ಇದು ಒಂದು ಏನು ಮಾಡಲಿಕ್ಕೆ ಬರ್ತದೆ, ಹಂಗಾಗಿ ಬಿಟ್ಟು ಬಿಡು. ಕೆಟ್ಟದ್ದನ್ನು ಯೋಚನೆ ಮಾಡಬೇಡ, ಒಳ್ಳೆಯದನ್ನು ಸ್ವೀಕರಿಸಲು ಬಿಡಬೇಡ, ಸ್ವೀಕರಿಸು ಮುದ್ದಾಮ, ಕಳ್ಕೋಬೇಡ. ಹಾಗಾಗಿ ಎಲ್ಲವೂ ಸರ್ವ ಎಲ್ಲವೂ ದೇವ್ ದೇವರ ಇಷ್ಟ. ಇದು ನನ್ನ ಆ ರೀತಿ ಮಾಡ್ಕೊಂಡು ಬಂದಿದ್ದೇನೆ ನಾನು. ಸಾಕು, ತೃಪ್ತಿ ಕೊಡಬೇಕು, ತೃಪ್ತಿ ಕೊಡಬೇಕು.
ಈಗ ಈಗ ಇಷ್ಟು ಮಾಡಿ ಸಾಕು ಈಗ ನಿಮ್ಗೆ ತಿಂಡಿ ಆಗಬೇಕು.
ಈಗ ತಿಂಡಿ.
ಸಂತೋಷವೇ ಯೌವನ.
ಹಾಂ ಹಾಂ
ಎಷ್ಟು ಚೆನ್ನಾಗಿದೆ, ಸಂತೋಷವಾಗಿರಬೇಕು. ಯೌವನದಲ್ಲಿಯೂ ಕೆಲ ಕೆಲ ಜನರಿಗೆ ಏನೇನೋ ಸಮಸ್ಯೆ ಬಂದು ನೀವು ಆರೋ ತೊಂದರೆ ಪಟ್ಕೊಂಡವರು ಭಾಳ ಜನ ಇದ್ದಾರೆ.
ಹಾಂ ಹಾಂ ಆಯಾ ಕ್ಷಣನ ಎಂಜಾಯ್ ಮಾಡ್ಬೇಕು, ಅನುಭವಿಸ್ಬೇಕು.
ಮಾನಸಿಕ ಹಿಂಸೆ, ಮನಸ್ಸು ಮನಸ್ಸು ಮನಸ್ಸನ್ನು ಮನಸ್ಸಿಂದ ಮನುಷ್ಯ ಹಾಳಾಗ್ಬಿಡ್ತಾನೆ.
ಹ್ಮ್
ಅಷ್ಟು ಆ ಮನಸ್ಸಿನ ಕಡಿವಾಣ ಇಲ್ಲದ ಕುದುರೆ ಹಾಗೆ ಮನಸ್ಸು ಒಳದು ಹಿಡಿತಲ್ಲಿ ಇಟ್ಕೊಳ್ಬೇಕು, ಹೋಲಿ ಕೊಡಬಾರ್ದು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಮ್ಮಲ್ಲಿ ಈ ಟಿ ವಿ ನೋಡೋದು ಯಾವ್ದಾದ್ರು ಒಂದು ಮಾನಸಿಕವಾಗಿ ಒಂದು ಸರಿಪಡಿಸ್ಕೊಳ್ಳಿಕ್ಕೆ ಯಾವ್ದಾದ್ರು ಬೇಕು. ಮೊಬೈಲ್ ಮೊಬೈಲು ಓದೋದು, ಟಿ ವಿನೋ ಯಾವ್ದಾದ್ರು ಒಂದು ಮಾಧ್ಯಮ ಬೇಕು.
ಮೊಬೈಲ ಟಿ ವಿನ.
ಹ್ಮ್ ಹ್ಮ್
ಮನಸ್ಸಿಗೆ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಕೊಡಬಾರ್ದು.
ಹ್ಮ್
ಆ ದೃಷ್ಟಿಯಿಂದ ನಾನು ಕೆಲಸ ಮಾಡ್ತೇನೆ ಟೈಮ್ ಪಾಸಿಗೆ. ಮಗಳು ಬೇಡ ಅಂತಾರೆ, ಹೂ ಬೇಡ, ವಯಸ್ಸಾಯಿತು ಅಂತ ಅವಳಿಗೆ ಮೋಹ ಸಹಜ, ಅದು ಅದು ನಮ್ಮದ್ರ ಕರ್ತವ್ಯ.
ಹ್ಮ್ ಹ್ಮ್
ಟೈಮ್ ಪಾಸ್ ಕೆಲಸ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು
ಹ್ಮ್ ಹ್ಮ್
ಅಂದರೆ ಮಾತ್ರ ಆರೋಗ್ಯವಾಗಿರ್ತಾನೆ. ಮಂಡಿ ನೋವು ಇದೆಲ್ಲ ಸಹಜ ಇರ್ತದೆ, ಬರ್ತದೆ.
ಹ್ಮ್
ವಯಸ್ಸಿಗದೇನೋ ದೊಡ್ಡ ಮಹತ್ವ, ಸಾಮಾನ್ಯ ವಿಚಾರ ಅದು. ಇದು ಹಾಗೆ ಕಷ್ಟ ಹಾಗೆ ನಷ್ಟ ಬರ್ತಾ ಇರ್ತದೆ, ಏನು ಮಾಡಲಿಕ್ಕೆ ಬರ್ತದೆ. ಕತ್ತಲೆ ಬೆಳಕನ್ನು ಹಾಗೆ ಹೇಗೆ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಮೂರು ಕಾಲ ಇದ್ದಂಗೆ ನಮ್ಮಲ್ಲೂ ಬಾಲ್ಯ, ಯೌವನ, ವೃದ್ಧಾಪ್ಯ ಬರ್ತದೆ. ವೃದ್ಧಾಪ್ಯದಲ್ಲಿ ಸಹಜ. ಒಂದು ಬಳ್ಳಿ, ಅಲ್ಲೊಂದು ಗಿಡ ಇರ್ತದೆ, ಇಲ್ಲೊಂದು ಬಳ್ಳಿ ಗಿಡ ಬಳ್ಳಿ ಹುಟ್ಟುತ್ತದೆ.
ಹ್ಮ್
ಹಿಂಗೆ ಹರ್ಕೋತ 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 ಅಲ್ಲಿ ಹೋಗಿ ಆ ಗಿಡವನ್ನು ಹತ್ತುತ್ತದೆ. ಅದಕ್ಕೊಂದು ಆಸರೆ ಬೇಕು.
ಹ್ಮ್
ಹುಡುಕ್ತಾ ಹೋಗ್ತದೆ, ಕಣ್ಣಿಲ್ಲ ಬಾಯಿಲ್ಲ ಏನೂ ಇಲ್ಲ. ನೀವು ಅನೇಕ ಕಡೆ ನೋಡಿಬೇಕಾದ್ರೆ ಹತ್ತಿ ಹೋಗ್ತದೆ.
ಹ್ಮ್
ಎಷ್ಟು ನಿಸರ್ಗ ಎಷ್ಟೊಂದು ಸಂತೋಷವಾಗಿ ಹೆಂಗೆ ಹೋಗ್ತದೆ. ಹಾಗೆ ಈ ಮಾತು ಯಾಕೆ ಹೇಳ್ತಾ ಇದ್ದೆ, ನಮಗೂ ಒಂದು ಆಸರೆ ಬೇಕು.
ಹ್ಮ್
ನನಗೆ ಮಗಳೇ ಆಸರೆ, ಅಳಿಯನೇ ಮಗಳು ಮೊಮ್ಮಗಳೇ ಆಸರೆ. ನಮ್ಮನ್ನು ನೋಡಿ ಚೆನ್ನಾಗಿ ನೋಡ್ಕೊಳ್ತಾರೆ, ಆತ್ಮತೃಪ್ತಿ ಇದೆ ಇದು.
ಹಾಗಾಗಿ ಆ ನಾವು ಹಬ್ಬಿ ಹಬ್ಬಿ ಬಂದು ಮಗಳನ್ನು ಸೇರಿಸಿಕೊಂಡಿದ್ದೇವೆ, ನೆರಳಾಗಿದ್ದೇವೆ.
ಹ್ಮ್. ಮತ್ತು ಇವತ್ತು ವಯಸ್ಸಾದವ್ರು ನಮ್ದೇನು ಮುಗ್ದೇ ಹೋಯ್ತಿ ಬಿಡಪ್ಪ, ಇನ್ನು ಮಕ್ಳ ಜವಾಬ್ದಾರಿ ನಮ್ಗೆ ಯಾಕೆ ಬೇಕು ಅಂತ ಇದ್ದು ಬಿಡ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಿ?
ವಹಿಸಿಕೊಟ್ಬಿಡುದು, ಅವ್ರ ತಾನೇ ವಹಿಸೋದೇ ಬರೋಬ್ಬರಿ, ಅವರೇ ನೋಡ್ಕೊಳ್ತಾರೆ.
ಹಾಂ ಹಾಂ
ತರೋದು ಕೊಡೋದು ನೋಡೋದು ಎಲ್ಲ ಅವ್ರದ್ದೇ ಜವಾಬ್ದಾರಿ, ನಮ್ಮದೇನಿಲ್ಲ.
ಹ್ಞೂ ಹ್ಞೂ
ಊಟ ತಿಂಡಿ ಮಾಡಿಕೊಂಡು ವ್ಯಾಯಾಮ ಮಾಡ್ಕೊಂಡು ಆರೋಗ್ಯವಾಗಿರಬೇಕು. ತನಗೇನಾಗಿದೆ ಅದನ್ನು ಹೇಳ್ಕೊಂಡು ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರ ಪ್ರಾಯ ಇರ್ತದೆ, ಯೌವನದಲ್ಲಿದ್ದಾಗ ವೃದ್ಧಾಪ್ಯದ ಅನುಭವ ಇರೋದಿಲ್ಲ, ನೋಡ್ಕೊತಾರೆ. ಹೇಳಬೇಕು, ಒಳ್ಳೆಯದೇ, ಬೇಜಾರು ಮಾಡ್ಕೊಳ್ಬಾರ್ದು.
ಹಾಂ ಹಾಂ ಹೇಳ್ಬೇಕು. ಹ್ಞೂ
ವಯಸ್ಸು ಆಯಿತು ಆಯಿತು ಅಂತ ತನಗೆ ಹೇಳ್ಕೊತ ಹೋದ್ರೆ ಬೆಲೆ ಇಲ್ಲ.
ಹ್ಞೂ
ಹ್ಞೂ ಒಂದೊಂದು ವಯಸ್ಸಾಗಿದ್ದು ಸಂತೋಷವೇ ಸಹಜ, ಪ್ರಕೃತಿಯ ನಿಯಮ, ತಪ್ಪಲ್ಲ ಅದು. ಎಲ್ಲವೂ ಹೋಗಿದೆ, ಪ್ರತಿಯೊಂದು ಗಿಡ ಮರ ಎಲ್ಲದಕ್ಕೂ ವಯಸ್ಸಾಗ್ತದೆ, ಬೀಳ್ತದೆ, ಹೋಗ್ತದೆ, ಎಲ್ಲವೂ ಹಾಗೆ ಅಷ್ಟೇ.
ಹ್ಞೂ ಹ್ಞೂ ಮತ್ತು ಇವತ್ತಿನ ಮಕ್ಕಳು ಮತ್ತು ಇವತ್ತಿನ ಸೊಸೆಯರು ಕೂಡ ಸಿಂಗಲ್ ಆಗಿರ್ಬೇಕು ಅಂತ ಆಸೆ ಪಡ್ತಾರೆ.
ಅಂತಂದಲ್ಲಿ
ದೊಡ್ಡವ್ರು ಬೇಕೇ ಆಗಿಲ್ಲ ಅವ್ರಿಗೆ, ಏನೋ ಈ- ಹಾಗೆ ಅಂಥವ್ರಿಗೆ ಏನು ಹೇಳ್ತೀರಿ?
ಅವ್ರಿಗೆ ಅವ್ರು ಕಂಡೇ ಇಲ್ಲ
ಹ್ಞೂ ಕಂಡೇ ಇಲ್ಲ.
ಯೌವನದ ಮತ್ತು ಮುಂದಿನ ಇದು ಗೊತ್ತು, ಪುಟ ಒಂದು ಓದಲಿಲ್ಲ ಇನ್ನು, ಓದಿದಾಗ ಹೋತಾ ಅಂತ ತಪ್ಪು ಮಾಡಿಬಿಟ್ಟೆ.
ಹ್ಞೂ
ಈ ರೀತಿ ಆಲೋಚನೆ ಮುಂದೆ ಬರ್ತದೆ ಅವರಿಗೆ.
ಹ್ಞೂ
ತಾನು ತಪ್ಪಾದ ಮೇಲೆ ಹೇಳ ಪ್ರಯೋಜನ ಇಲ್ಲ. ಮಾತನಾಡುವಾಗಲೂ ಕೂಡ ಎಲ್ಲರೂ ಹಾಗೆ ಏನು ಪಟ್ನೆ ಅಂತ ಹೇಳ್ಬಿಡ್ತಾರೆ.
ಹ್ಞೂ
ಇದಕ್ಕೇನು ಪೆಟ್ರೋಲ್ ಖರ್ಚು ಎಲ್ಲ ಗಾಡಿ ಹೊಡೆದಂಗೆ ಹೇಳ್ಬಿಡ್ತಾರೆ.
ಹ್ಞೂ
ಹೇಳ್ಬಾರ್ದು, ಆಮೇಲೆ ತಪ್ಪಾಯಿತು, I am sorry, ಹೀಗಿದ್ದೆಲ್ಲ ಕೇಳೋಕ್ಕಿಂತ ಮೊದಲೇ ತನ್ನನ್ನು ತಾನು ಆತ್ಮಾವಲೋಕನ ಮಾಡ್ಕೊಳ್ಬೇಕು.
ಹ್ಞೂ
ಒಂದು ಮಾತನಾಡುವಾಗ ಯಾರಿಗೇ ಆಗಲಿ, ಹಾದಿ ಮೇಲೆ ಹೋಗೋನಾಗಲಿ ಮನೆಯವರಿಗಾಗಲಿ, ತನ್ನನ್ನು ತಾನು ಆತ್ಮಾವಲೋಕನ ಮಾಡಿಕೊಂಡು ಮಾತನಾಡಬೇಕು. ಎಲ್ಲೂ ಅವನು ಹೌದಪ್ಪ ಹಿಂಗೆ ಮಾಡಿಬಿಟ್ಟಲ್ಲಪ್ಪ, ಅಪ್ಪ ಹಿಂಗೆ ಮಾಡಿಬಿಟ್ಟ, ಹಿಂಗೆ ಹೇಳ್ಬಿಟ್ಟ, ಮನಸ್ಸಿಗೆ ಇರಬಾರ್ದು. ಮನಸ್ಸೇ ದೊಡ್ಡದು. ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕು. ಮಾತನಾಡುವಾಗ ಯೋಚನೆ ಮಾಡಿ ಮಾತಾಡಬೇಕು. ಈಗ ಪೆಟ್ರೋಲ್ ಖರ್ಚು ಎಲ್ಲ ನಾಲ್ಗೆಗೆ ಹೇರ್ತಾ ಹೋಗ್ತದೆ, ಖಂಡಿತ ಕೊಡಬಾರ್ದು.
ಹ್ಞೂ
ಯೋಚನೆ ಮಾಡಿ, ಒಂದು ಸೆಕೆಂಡ್ ಯೋಚನೆ ಮಾಡಿ ಮಾತಾಡಬೇಕು.
ನಾಳೆ ನನಗೂ ಇದೇ ಕಾಲ ಬರ್ತದೆ.
ಹೌದು, ವೃದ್ಧಾಪ್ಯ ಅನ್ನೋದು ಶಾಪವಲ್ಲ, ಒಂದು ವರ,
ಸರಿ ಹಾಗಾದ್ರೆ.
ವರ.
ಸಹಜ ಅದು, ಪ್ರಕೃತಿಯ ನಿಯಮವೇ ಹಾಗೆ.
ಹಾಂ
ಅದು ವರ ಅದನ್ನು ತಿಳ್ಕೊಳ್ಬೇಕು. ನೀನು ಶಾಪ ಆದಂಗೆ ಹಾಗೆ ಹಾಗೆ ಹೇಳೋದು ಆಯ್ತಾ, ಅದಕ್ಕೆ ಆ ಥರದ್ದು ವಿಚಾರನೇ ಮಾಡಬಾರ್ದು. ಆ ಮನಸ್ಸಿಗೆ ತಗೊಳ್ಳೋದೇ ಬಾರ್ದು. ತನಗೆ ವಯಸ್ಸಾಯಿತು, ನೈಂಟಿ ಪರ್ಸೆಂಟೇಜ್ ಜನ ಹಾಗಾಗಿ ಹಾಳಾಗ್ತಾರೆ, ಭಾಳ ಬೇಜಾರಾಗ್ತಾರೆ. ಆ ಯೋಚನೆಯನ್ನೇ ಮಾಡಬಾರ್ದು. ಕಳೆದು ಹೊತ್ತು ವಿಚಾರ, ನಿನ್ನೆ ದಿವಸ ಹೊತ್ತು ಬರೋದಿಲ್ಲ. ನಾಳೆಗೆ ಈ ಸೈ ಈ ನಿಮ್ಮಂತಹ ಜನರ ಸಮುದಾಯವನ್ನು ನನಗೆ ಸಿಕ್ಕುವುದಿಲ್ಲ.
ಹ್ಞೂ ಹ್ಞೂ
ಅಮೂಲ್ಯವಾದದ್ದು. ಇಂಥ ಮಕ್ಕಳೆಲ್ಲ ನಿಂತ್ಕೊಂಡು ಮಾತಾಡ್ತಾನೆಲ್ಲ, ಇನ್ನು ಸಿಕ್ಕುವುದಿಲ್ಲ.
ಹ್ಞೂ
ಇವತ್ತು ನಿನ್ನೆ ಹಿಂದಿನ ದಿನ ಇವತ್ತು ಬರೋದಿಲ್ಲ, ಇವತ್ತಿನ ದಿನ ನಾಳೆ ಸಿಕ್ಕುವುದಿಲ್ಲ. ದಿನವೂ ಹೊಸದು ಹೊಸದು ತರುತ್ತಿದೆ. ಎಷ್ಟು ಚೆನ್ನಾಗಿದೆ.
ಇವತ್ತಂಥ ಒಳ್ಳೆಯ ಅಮೂಲ್ಯವಾದ ಗ್ರಂಥಗಳನ್ನು ಇವತ್ತು ಓದೋರಿಲ್ಲ.
ಹ್ಮ್.
ಎಲ್ಲರಿಗೂ ಟಿ ವಿ, ಮೊಬೈಲು ಆ ಕಾಲ ಬಂದೋಗಿದೆ. ಮಗಳು ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ, ಎಲ್ಲ ವಿಭಾಗಗಳಿಗೂ ಸ್ವಂತ ನೋಡ್ತಾಳೆ, ಮನೆ ಕೆಲಸ ಮಾಡ್ಕೊತಾಳೆ, ಹೊರಬದಿಗೆ ಹೋಗ್ತಾಳೆ. ಈ ಮಾತನಾಡುವುದು ಒಂದು ಬಹುದೊಡ್ಡ ಕಲೆ. ಅನೇಕ ಕಲೆಗಳಲ್ಲಿ ಮಾತನಾಡುವುದು ಒಂದು ಬಹುದೊಡ್ಡ ಕಲೆ. ವೇದಿಕೆ ಮೇಲೆ ಯಾವ ಕೊಟ್ಟು ವಿಚಾರವನ್ನು ಮಾತನಾಡ್ತಾಳೆ, ಎಲ್ಲಿ ನನಗೆ ಬಹಳ ಸಂತೋಷ ಆಗ್ತದೆ. ಆನಂದೋ ಬ್ರಹ್ಮೇತಿ ವಿಜಾನ. ಆನಂದ ಎಲ್ಲಿದೆ ಅಲ್ಲೇ ದೇವರಿದ್ದಾನೆ. ದೇವರು ಅನ್ನೋ ಅಲ್ಲಿ ಇಲ್ಲಿ ಎಲ್ಲಿ ಎಲ್ಲ ಪ್ರಹ್ಲಾದನೇ ತೋರಿಸ್ಬಿಟ್ಟಿದ್ದಾರೆ, ಹಿರಣ್ಯಕಶಿಪಿಗೆ ಅಪ್ಪನಿಗೆ ಮಗ ತೋರಿಸಿದ್ದಾರೆ, ಎಲ್ಲೆಲ್ಲಿಯೂ ಇದ್ದಾನೆ ಅಲ್ಲಿ, ಅವನಿಲ್ಲದ ಜಾಗವೇ ಇಲ್ಲ. ಹೀಗೆ
ನಿಮ್ಮ ನಿಮ್ಮ ಮಗಳ ಮಾತು ಕೇಳಿ ನೂರಾರು ಜನ ಬದುಕು ಕಟ್ಕೊಂಡಿದ್ದಾರೆ.
ಹಾಂ ಹೌದು,
ಇನ್ನೇನು ಜೀವನವೇ ಮುಗಿದು ಹೋಯ್ತು ಅನ್ನೋರು ಅವ್ರ ಮಾತು ಕೇಳಿ ಮತ್ತೆ ಎದ್ದು ಸೆಟದ್ ನಿಂತಿದ್ದಾರೆ. ಏ ಏನ್ ಬಿಡ, ಜೀವನದಲ್ಲಿ ನಾವು ಜೀವನ ಮಾಡ್ಬೋದು ಅಂತ. ನನಗೆ ಅವ್ರ ಮಾತು ಕೇಳಿದಾಗೆಲ್ಲ ಅನಿಸ್ತಿತ್ತು, ಒಂದ್ ದಿವಸ ನನಗೂ ಆ ಭಾಗ್ಯ ಸಿಗುತ್ತಾ, ಯಾವತ್ತಾದ್ರೂ ಅವ್ರನ್ನ ಮಾತಾಡಿಸ್ಬೋದಾ ಅಂತ.
ಸಿಗುತ್ತದೆ.
ನನಗಿನ್ನೂ ಹೆಚ್ಚು ಇಲ್ಲಿ ಖುಷಿಯಾಗಿದ್ದು ಅವ್ರಿಗಿಂತ ಮುಖ್ಯವಾಗಿ ನೀವು ದೇವರೇ ಸಿಕ್ಬಿಟ್ರಲ್ಲ.
ಏನು ಏನೇ ದೊಡ್ಡ ಮಾತು ಬೇಡ, ಸಾಮಾನ್ಯ ಶ್ರೀ ಸಾಮಾನ್ಯ ನಾನು.
ಹ್ಮ್
ಎಷ್ಟೇ ದೊಡ್ಡ ಪಂಡಿತ್ ಪಾಂಡಿತ್ಯ ಇದ್ದರೂ ಕೂಡ ತಾನು ಕಲ್ತವ ಹೀಗೆ ಅಹಂ ಅಹಂ ಇರಬಾರ್ದು, ಸಾಮಾನ್ಯವಾಗಿ ಇರಬೇಕು.
ಹ್ಮ್ ಹ್ಮ್
ಒಂದರಿಂದ ಒಂದು ಮೆಟ್ಲು ಇದ್ದೇ ಇರ್ತದೆ ಮೇಲೆ ಹತ್ತಲಿಕ್ಕೆ. ಹಾಗೆ ನಮ್ಮಲ್ಲಿ ತುಂಬ ಜನ ಆ ನಾನು ಕಲ್ತಾವ ನನಗೆಲ್ಲ ಗೊತ್ತು, ಹೋಗಲೇಬಾರ್ದು.
ಹ್ಮ್ ಹ್ಮ್ ಬೇಕಾದಷ್ಟಿದೆ.
ಎಷ್ಟು ಕಲ್ತರು ಒಂದು ದಿವಸ ಹೋಗೋದು, ಕಲಿದೇ ಹೋದವನು ಒಂದೇ ದಾರಿ ಹೋಗೋದು, ಮತ್ತೆ ಒಂದೇ ದಾರಿ, ಏನೂ ಇಲ್ಲ.
ಹ್ಮ್ ಹ್ಮ್
ನನ್ನ ಭಾವನೆ ನಿಮ್ಮ ಮನಸ್ಸಿಗೆ ಹೇಗಿದೆಯೋ ನನಗೆ ಗೊತ್ತಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಹೀಗೆ ಇನ್ನೂ ಕಲಿತಾ ಇದ್ದೀನಿ. ಯಾರೋ ನಿಮ್ಮಂಥವ್ರನ್ನ ದಿವಸ ಒಬ್ಬೊಬ್ಬರನ್ನ ಭೇಟಿ ಆಗ್ತೀನಿ.
ಹೌದು, ಜೀವನ ಅಂದರೆ ವಿದ್ಯಾರ್ಥಿ.
ಹ್ಮ್
ಸಕಲವನ್ನು ಪಾರಂಗತ ಯಾರೂ ಇಲ್ಲ, ಎಲ್ಲರೂ ವಿದ್ಯಾರ್ಥಿಗಳೇ, ಒಂದಲ್ಲ ಒಂದು ವಿಭಾಗ, ಒಂದಲ್ಲ ಒಂದು ವಿಭಾಗ.
ಹ್ಮ್
ಈ ರೀತಿ ನನ್ನ ಭಾವನೆ. ನಾನು ಪರಿಪೂರ್ಣ ಅಲ್ಲ, ಯಾರೂ ಪರಿಪೂರ್ಣ ಆಗಿರುವುದಿಲ್ಲ.
ಅದ್ಭುತವಾದ ಪೀಠಿಕೆ ಬಿತ್ತು ನಮಗೆ. ಇನ್ನು ಸರಾಗವಾಗಿ ಮುಂದುವರಿತೀವಿ ನಾವು.
ಒಳ್ಳೆಯದಾಗಲಿ, ಆಯುಷ್ಮಾನ್ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಖುಷಿ ಆಯ್ತು, ಖುಷಿ ಆಯ್ತು.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಮಂಗಲಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.